ನಾಲತವಾಡ ಪಟ್ಟಣದ 4ನೇ ವಾರ್ಡಿನ ಕಾರ್ಯಕರ್ತೆ ಹಾಗೂ ಸಹಾಯಕಿಯರ ಮಧ್ಯೆ ಹೊಂದಾಣಿಕೆ ಕೊರತೆಯಿಂದ ವಿತರಣೆಯಾಗಬೇಕಾಗಿದ್ದ ಗರ್ಭಿಣಿಯರ ಆಹಾರ, ಮೊಟ್ಟೆ ಹಾಗೂ ಮಕ್ಕಳಿಗೆ ಕಳಪೆ ಊಟದ ಸಿದ್ಧತೆ ಸೇರಿ ಕಳೆದ ಹಲವು ವರ್ಷಗಳಿಂದಲೂ ಕೂಡ ಅವ್ಯವಸ್ಥೆ ಮುಂದುವರಿದ ಪರಿಣಾಮ ಸಾರ್ವಜನಿಕರ ದೂರಿನ ಅನ್ವಯ ಸಿಡಿಪಿಒ ಶಿವಮೂರ್ತಿ ಕುಂಬಾರ್ ಭೇಟಿ ಕೊಟ್ಟು ಕೇಂದ್ರದ ಅವ್ಯವಸ್ಥೆಗೆ ದಿಗ್ಭ್ರಮೆ ವ್ಯಕ್ತಪಡಿಸಿದ ಘಟನೆ ಸೋಮವಾರ ಜರುಗಿದೆ. ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳಿಗೆ ವಿತರಣೆಯಾಗಬೇಕಾಗಿದ್ದ ಆಹಾರ ಇತರೆ ಸಾಮಗ್ರಿಗಳನ್ನ ಕಾರ್ಯಕರ್ತೆ ವಿತರಿಸ್ತಾ ಇಲ್ಲ. ಕೆಲಸ ನಿರ್ವಹಿಸುವ ಸಹಾಯಕಿಯು ಕೂಡ ಮಕ್ಕಳಿಗೆ ಗುಣಮಟ್ಟದ ಊಟ ಬಡಿಸ್ತಾ ಇಲ್ಲ. ಸರ್ಕಾರ ವಿತರಣೆ ಮಾಡಿದ ರವೆ, ಬೆಲ್ಲ, ಮೊಟ್ಟೆ ಸೇರಿ ಕೇಂದ್ರದ ಎಲ್ಲೆಂದರಲ್ಲಿ ಎಸೆದಿದ್ದಾರೆ. ಅಲ್ಲದೆ ಆಹಾರ ವಿತರಣೆಯ ಅವಧಿಯೂ ಕೂಡ ಮುಗಿದ ಪರಿಣಾಮ ಚೀಲಗಳಲ್ಲಿ ನುಸಿ ಹುಳು ಉತ್ಪತ್ತಿಗೊಂಡಿದೆ. ಸರ್ಕಾರದ ನಿಯಮದಂತೆ ಫಲಾನುಭವಿಗಳಿಗೆ ಮೊಟ್ಟೆ ವಿತರಣೆ ಮಾಡದೆ ಮಾರಿಕೊಳ್ತಿದ್ದಾರೆ ಎಂದು ಕಳೆದ ಆಗಸ್ಟ್ 10ರಂದು ಆಕ್ರೋಶ ವ್ಯಕ್ತಪಡಿಸಿದ ಡಿಎಸ್ಎಸ್ ಮುಖಂಡ ರಾಜು ಮಸಬಿನಾಳ್ ಹಾಗೂ ಹುಸೇನ್ ಅವಟಿ ಸೇರಿ ಮಹಿಳಾ ಫಲಾನುಭವಿಗಳು ಕೂಡ ಕೊಳೆತ ಆಹಾರವನ್ನು ಕೇಂದ್ರದಲ್ಲಿ ಬೀಸಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೇಂದ್ರದಲ್ಲಿನ ಅವ್ಯವಸ್ಥೆಗೆ ಗಮನಿಸಿದ ಸಿಡಿಪಿಒ ಕುಂಬಾರ್ ಅವರು ಕಾರ್ಯಕರ್ತೆ ರುದ್ರಮ್ಮ ಕೋಟಿ ಹಾಗೂ ಭಾರತಿ ಬೂದಿಹಾಳ್ ಅವರ ಮೇಲೆ ಗರಂ ಆದ ಘಟನೆ ಜರುಗಿದೆ. ಕಳೆದ ಹಲವು ವರ್ಷಗಳಿಂದಲೂ ಕೂಡ ಈ ಕೇಂದ್ರದಲ್ಲಿ ಇಬ್ಬರ ಮಧ್ಯೆ ಹೊಂದಾಣಿಕೆ ಕೊರತೆಯಲ್ಲಿ ಆಹಾರ ಮೊಟ್ಟೆ ಮೂಲೆಗುಂಪಾಗಿದೆ. ಮಕ್ಕಳಿಗೆ ಕಳಪೆ ಊಟ ಸಿದ್ಧಪಡಿಸಲಾಗ್ತಾ ಇದೆ. ಅಡುಗೆ ಕುಕ್ಕರ್ 3 ವರ್ಷಗಳಿಂದಲೂ ಕೂಡ ದುರಸ್ತಿ ಕಂಡಿಲ್ಲ. ಈ ಕುರಿತು ಶೀಘ್ರವೇ ನನಗೆ ಮಾಹಿತಿ ಸಂಗ್ರಹಿಸಿ ಕಾರ್ಯಕರ್ತೆ ಹಾಗೂ ಸಹಾಯಕಿಗೆ ನೋಟಿಸ್ ನೀಡಿ ಕಾರಣ ಕೇಳಿ ಎಂದು ಸ್ಥಳದಲ್ಲಿ ಇದ್ದ ಹಿರಿಯ ಮೇಲ್ವಿಚಾರಕಿ ಪಾರ್ವತಿ ಕಾಗಲ್ ಮತ್ತು ಮೇಲ್ವಿಚಾರಕಿ ಶಕುಂತಲಾ ದೇಸಾಯಿ ಅವರಿಗೆ ಸೂಚಿಸಿದ್ದಾರೆ. ನಾಡಗೌಡ ಓಣಿಯ 4ನೇ ವಾರ್ಡಿನಲ್ಲಿ ಕಾರ್ಯಕರ್ತೆ ಹಾಗೂ ಸಹಾಯಕಿ ಮಧ್ಯೆ ಹಲವು ದಿನಗಳಿಂದ ಸಹಕಾರದ ಕೊರತೆ ಕಂಡುಬಂದಿದೆ. ಹೀಗಾಗಿ ಕೇಂದ್ರದಲ್ಲಿ ಆಹಾರ, ಮೊಟ್ಟೆ ಇತರ ಸಾಮಗ್ರಿಗಳನ್ನು ಮಾರಿಕೊಂಡಿದ್ದಾರೆ ಎನ್ನುವ ಆರೋಪ ಇದೆ. ಈ ಕುರಿತು ನೋಟಿಸ್ ನೀಡ್ತೀನಿ ಹಾಗೂ ಇಬ್ಬರಲ್ಲಿ ಒಬ್ಬರನ್ನ ಬೇರೆ ಕೇಂದ್ರಕ್ಕೆ ಎತ್ತಂಗಡಿ ಶಿಫಾರಸು ಮಾಡ್ತೀನಿ. ಶಿವಮೂರ್ತಿ ಕುಂಬಾರ, ಸಿಡಿಪಿಒ ಮುದ್ದೇಬಿಹಾಳ, ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ.
ಅದು ವರದಿ ಕೊಡಂತ ಹೇಳಿದ್ದೀನಿ. ವರದಿ ಕೊಟ್ಟ ಬಳಿಕ ಅದ್ರ ಮೇಲೆ ಕ್ರಮ ತಗೋತೇನೆ.
ಸರ್, ಫುಡ್ ಪಾಯ್ಸನ್ ಅಂತೇಳಿ ಸಾಕಷ್ಟು ಕಡೆ ಆರೋಪಗಳು ಇರ್ತವೆ.
ಹೌದು.
ಮತ್ತು ಇಲ್ಲಿ ಮೊಟ್ಟೆ ಥರ ಕೆಟ್ಟಿದೆ, ಈ ಥರ ಮಕ್ಕಳಿಗೆ ಏನಾದರೂ ಆದರೆ ಇಲಾಖೆ ಮೇಲೆ ಇಲಾಖೆ ಕನಕ ತರುವಂಥ ಕೆಲಸ ಆಗುತ್ತಲ್ಲ ಸರ್.
ಇಲ್ಲ, ಈಗ ಮೊಟ್ಟೆ ಬಗ್ಗೆನೂ ಇಲ್ಲ. ಇಲ್ಲ, ಈಗ ಮೊಟ್ಟೆ ಬಗ್ಗೆ ಹೇಳಿದ್ದೀನಿ, ನಾನು ಕಾಂಟ್ರಾಕ್ಟಿಗೆ ಮಾತಾಡಿದ್ದೀನಿ. ಅದೇನು ಗಾತ್ರವನ್ನು ಚೇಂಜ್ ಮಾಡ್ತೀನಿ ಅಂತ ಹೇಳಿದೆ ನಾನು.
ಈಗೇನು ತತ್ತಿ ಗಾತ್ರ ಸಲುವಾಗಿ ಏನು ತೊಂದರೆ ಇದೆ ಸರ್? ತತ್ತಿ ಗಾತ್ರ ಸಣ್ಣದು ಮಾಡ್ಬೇಕಂತೇಳಿ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ಸರ್. ದೊಡ್ಡದು
ದೊಡ್ಡ
ಹಾಂ, ಓಕೆ.
ಮಾಡ್ಬೇಕಂತ ಹೇಳ್ತಾ ಇದ್ದಾರೆ
ದೊಡ್ಡ ದೊಡ್ಡ.
ಇಲ್ಲಿ ಇದೇನಿದೆ, ನಮ್ಮ ಈ ಇಲಾಖೆಯಿಂದ ಅವ್ರದ್ದು ಟೆಂಡರ್ ಏನಾಗಿದೆ, ₹5.45 ಆಗಿದೆ. ಈಗ ನನ್ನ ಗಮನಕ್ಕೆ ಬಂದಿದೆ. ಈಗ ಮತ್ತೆ ಅವರು ಟೆಂಡರ್ ಮೇ ಬಿ ಚೇಂಜ್ ಆಗೋದು ಚಾನ್ಸಸ್ ಇದೆ. ಅದ್ರ ಬಗ್ಗೆ ನಾವು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಚೇಂಜ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.
ಸರ್. ಅಂಗನವಾಡಿ ಶಿಕ್ಷಕರ ಮೇಲೆ ಯಾವ ಕ್ರಮ ಜರುಗಿಸ್ಬೋದು ಸರ್?
ನಮ್ಮ ಮಕ್ಕಳು
ಎಲ್ಲ ಪರಿಶೀಲನೆ ಮಾಡಿದ್ರೆ.
ಈಗ ಅವ್ರು ವರದಿ ಕೊಡಲಿ. ವರದಿ ಕೊಟ್ಟ ಬಳಿಕ ಏನಿದೆ ಅದನ್ನು ನಾನು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು.
ಸರ್, ವರದಿ ನಿಮ್ಮ ಕಣ್ಣು ಮುಂದೆನೇ ಇದೆ ಅಲ್ಲ, ಈಗ ನಿಮ್ಮ ಕಣ್ಣು ಮುಂದೆನೇ ವರದಿ ಇದೆ.
ಇಲ್ಲ, ಕೂಲಂಕಷವಾಗಿ ಪರಿಶೀಲನೆ ಮಾಡಿ.
ಈಗ ಕೂಲಂಕುಷವಾಗಿ ನೀವೇ ಚೆಕ್ ಮಾಡಿದ್ರಲ್ಲ ಈಗ.
ಇಲ್ಲ, ಪರಿಶೀಲನೆ ಮಾಡಿ ಅದು ಏನು ಯಾವ್ಯಾವ ಐಟಮ್ ಎಷ್ಟೆಷ್ಟು ಏನಾಗಿ ಹಾಳಾಗಿದೆ ಅದ್ರ ಬಗ್ಗೆ ಯಾವ ವರದಿ ಕೊಡ್ತಾರೆ ನನಗೆ ಅವರು. ಈಗ ಏನಂತಾರಲ್ಲ, ಸಾಂಬಾರು ಇಷ್ಟ ಆಗಿದೆ, ಅಕ್ಕಿ ಹಿಟ್ಟಾಗಿದೆ.
ಅಲ್ಲ ಸರ್, ನಿಮ್ಮ ಮುಂದೆ ಎಕ್ಸ್ಪೈರ್ ಆಗಿಲ್ಲ ಅಂತಂದ್ರು ಮೇಡಮ್ ಅವರು.
ಯಾವುದು?
ಈಗ ನಿಮ್ಮ ಮುಂದೆ ಸಿಕ್ತು.
ನಿಮ್ಮ ಮುಂದೆ ಅವರು ಮೇಡಮ್ ಅವರು ಸೆಕ್ಷನ್ ಆಫೀಸರ್ ಏನು ಅದರಲ್ಲ, ಎಕ್ಸ್ಪೈರ್
ಹ್ಞೂ ಹ್ಞೂ ಓಕೆ.
ಸೂಪರ್ವೈಸರ್.
ಅವರು ಎಕ್ಸ್ಪೈರಿ ಡೇಟ್ ಆಗಿಲ್ಲ ಅಂತಂದ್ರು.
ಇಲ್ಲ, ಅವರು ಹಾಲಿನ ಪುಡಿ ಆಗಿಲ್ಲ ಅಂತ ಹೇಳಿದ್ರು.
ಬರೇ ತತ್ತಿ ಮಾತ್ರ ಅಂದ್ರು. ನಿಮ್ಮ ಮುಂದೆ ನಾವು ಬಂದು ತೋರಿಸಿದಾಗ ಅವಾಗ ಹೇಳಿದ್ರು.
ಹಾಲಿನ ಪುಡಿ ಹಾಂ ಇಲ್ಲ, ಈಗ ಏನಿದೆ ನೀವು ಎಷ್ಟು ಹೇಳಿದಿಲ್ಲ, ಮಸಾಲ ಪ್ಯಾಕೆಟ್ ಕೆಟ್ಟಿದೆ ಮತ್ತು ಇಲ್ಲ ಮಸಾಲ ಎಷ್ಟು ಕೆಟ್ಟಿದೆ ಏನೇನಿದೆ ಅವರೆಲ್ಲ ಪ್ಯಾಕೆಟ್ ನಾನು ಕೊಡ್ತಾರೆ.
ಈ ವರದಿ ಎಷ್ಟು ಸತ್ಯಾಸತ್ಯತೆ ಇರುತ್ತಂತ.
ಕೊಟ್ಟ ಬಳಕೆ ಅದನ್ನ ಏನಿದೆ ಇದು ಮಾಡುವ ಕ್ರಮ ತಗೋತೀನಿ.
ಸರ್, ನೀವು ಇದ್ರೆ ಮಾತ್ರ ನಿಮ್ಮ ಮುಂದೆ ನಿಮ್ಮ ಕಣ್ಣು ಮುಂದೆ ತಪ್ಪಿಸಿ ಎಕ್ಸ್ಪೈರ್ ಡೇಟ್ ಆಗಿಲ್ಲ ಅಂತಂದ್ರು. ಆದ್ರೆ ನೀವು ನಿಮ್ಗೆ ಒಂದೇ ಇದು ಒಂದೇ ಅಂಗನವಾಡಿ ಇರಲ್ಲ, ತಾಲೂಕಿನಾದ್ಯಂತ ಅಡ್ಡಾಡ್ತಿರ್ತೀರಿ. ಅವ್ರ ಸೂಪರ್ವೈಸರ್ ಇದನ್ನು ಏನು ಮಾಡ್ತಾ ಇದ್ದಾರೆ?
ಇಲ್ಲ, ಸೂಪರ್ವೈಸರ್ ಇದೆ, ಅವ್ರದ್ದು ಜವಾಬ್ದಾರಿ ಇದೆ. ಇದರಲ್ಲಿ ನನಗೆ ಎಷ್ಟು ಜವಾಬ್ದಾರಿ ಇದೆ ಅವ್ರಿಗೆ ಜವಾಬ್ದಾರಿ ಇದೆ. ಅವ್ರು ಕೊಡಲೇಬೇಕು. ಪ್ರತಿಯೊಂದು ಅಂಗನವಾಡಿಗೆ ಅವರು ಏನು TPD ಪ್ರಕಾರ ಅವ್ರು ಹೋಗಲೇಬೇಕು, ಚೆಕ್ ಮಾಡಲೇಬೇಕು, ಗಮನಕ್ಕೆ ತರಲೇಬೇಕಾಗತ್ತೆ. ಈಗ ಅವ್ರು ಏನಿದೆ ಅವ್ರಿಗೆ ಗಮನಕ್ಕೆ ಕೊಡ್ತಾರೆ, ಅದ್ರ ಬಗ್ಗೆ ಅವ್ರನ್ನ ಶಿಸ್ತು ಕ್ರಮ ತಗೊಳ್ಳಿ ತಗೋತೀನಿ. ಅದೇನು ಹೇಳ್ತಾರೆ ಸರ್ಕಾರ ನಿಯಮದ ಪ್ರಕಾರ ತಗೋತೀನಿ.
ಸರ್, ಸೂಪರ್ವೈಸರ್ ಮುಖಾಂತರ ನಿಮ್ಮ ಗಮನಕ್ಕೆ ಇಲ್ಲಿ ಆಗಿರುವಂಥ ಘಟನೆಗಳ ಕುರಿತು, ಇಲ್ಲಿ ತತ್ತೆ ಮೊಟ್ಟೆ ಕೆಟ್ಟಿರೋದು, ಎಕ್ಸ್ಪೈರ್ ಡೇಟ್ ಆಗಿರೋ ಕುರಿತು ನಿಮ್ಮ ಗಮನಕ್ಕೆ ತರಬಹುದಾಗಿತ್ತು. ಸೂಪರ್ವೈಸರ್ ಕುರಿತು ಏನು ಹೇಳ್ತೀರಿ ಸರ್?
ಅದೇ ಸೂಪರ್ವೈಸರ್ ಈಗ ನಿನ್ನೆ ನನಗೆ ಪತ್ರಿಕಾದಲ್ಲಿ ಬಂತು ಬೆಳಗ್ಗೆ, ಅದಕ್ಕೆ ನಾನು ಸ್ಪಾಟ್ ವಿಸಿಟ್ ಮಾಡಿದ್ದೀನಿ. ಅದ್ರ ಕ್ರಮ ತಗೊಳ್ಳಿ ತಗೋತೀನಿ. ಯಾರಿಗಾಗುತ್ತೆ ಸೂಪರ್ವೈಸರ್ ಮೇಲೆ ಅಂದ್ರೆ ಸೂಪರ್ವೈಸರ್ ಕ್ರಮ ತಗೋತೀವಿ. ಅಂಗನವಾಡಿ ಕಾರ್ಯಕರ್ತ ಮೇಲೆ, ಸಹಾಯಕ ಮೇಲೆ ತಗೋತೀವಿ. ಅದ್ರ ರಿಪೋರ್ಟ್ ಮಾಡಿಕೊಡ್ತಾರೆ, ಅದ್ರ ಬಗ್ಗೆ ಮಾಡೇ ಮಾಡ್ತೀವಿ. ಏನು ತಲೆ ಕೆಡಿಸ್ಕೊಳ್ಳಿ
ಸರ್, ಇಲ್ಲಿ ಮೇನ್ ಸಮಸ್ಯೆ ಹೊಂದಾಣಿಕೆ ಕೊರತೆ
ಸರ್, ರಿಪೋರ್ಟ್ ಈ ಸದ್
ಸರ್.
ಇದೆ.
ಈಗ ಏನಾಗಿದೆ ಅಂದರೆ ಮೇಲ್ನೋಟಕ್ಕೆ ಕಂಡು ಬರ್ತಲ್ಲ, ಈ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರದು
ಅದ್ರ ಬಗ್ಗೆ ನೇರವಾಗಿ ಹೇಳ್ಬಿಡಿ. ಸಹಾಯಕ ಮಧ್ಯದಲ್ಲಿ ಹೊಂದಾಣಿಕೆ ಕೊರತೆ ಇದೆ.
ಹೊಂದಾಣಿಕೆ ಕೊರತೆ ಇರೋದ್ರಿಂದ ಈ ಥರ ಆಗುತ್ತೆ.
ಅದ್ರ ಬಗ್ಗೆ ನೀವು
ಯಾಕಂದ್ರೆ ಯಾವುದೇ ಅಂಗನವಾಡಿಯಲ್ಲಿ ಆ ಥರ ಬರಲ್ಲ. ಅದರಲ್ಲಿ ಏನು ಮಾಡ್ತಾರೆ, ಅತ್ತೆ ಸೊಸೆ ಥರ ಮೀನಮೇಷ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಮಕ್ಕಳಿಗೂ ತೊಂದರೆ ಆಗುತ್ತೆ, ಸಾರ್ವಜನಿಕರು ತೊಂದರೆ ಆಗುತ್ತೆ.
ಇವ್ರ ಬಗ್ಗೆ ಏನು ಮಾಡ್ತಾರೆ ನೀವು?
ಅದನ್ನು ನಾನು ಗಮನಿಸಿ ಸೂಕ್ತ ಕ್ರಮ ತಗೊಳ್ಳೋ ತಗೋತೀನಿ
ಅಲ್ಲ, ಯಾವ ಕ್ರಮ ಅಂದ್ರೆ ಯಾವ ರೀತಿ ಕ್ರಮ?
ಸರ್. ಈಗ ಯಾವ ರೀತಿಯಾದ ಕ್ರಮ, ಈಗ ಅವ್ರಿಗೆ ನಾವು ಒಂದು
ಬೇರೆ ಕಡೆನಾ?
ಬೇರೆ ಕಡೆ ನೋಡಿದ್ರೆ ನಾನು ಗಮನಕ್ಕೆ ತರ್ತೀನಿ. ಯಾಕಂದ್ರೆ ಈಗ ಸಾರ್ವಜನಿಕರು ಈಗೆಲ್ಲ ನೀವು ಹೇಳ್ತಾ ಇದ್ದೀರಿ ಈ ಥರ ಅವ್ರಿಗೆ ಬೇರೆ ಕಡೆ ಜಾಗ ಇದ್ರೆ ಬೇರೆ ಕಡೆ ಹಾಕ್ಸೋವ, ಇಲ್ಲಾಂದ್ರೆ ಅವ್ರಿಗೆ ನೋಟಿಸ್ ಕೊಟ್ಟು ಅದ್ರ ಮೇಲೆ ಏನು ಉತ್ತರ ಕೊಡ್ತಾರೆ ಅದ್ರ ಮೇಲೆ ಕ್ರಮ ತಗೊಳ್ಳವ.
ಅವ್ರಿಗೆ ಬರೀ ನೋಟಿಸ್ ಕೊಡೋದ್ರ ಮುಖಾಂತರ ಕ್ರಮ ಏನು ಸರ್?
ಇಲ್ಲ, ನೋಟಿಸ್ ಫಸ್ಟ್ ಕೊಡಬೇಕಾಗುತ್ತೆ ಅವ್ರಿಗೆ. ಅವ್ರು ಏನು ಸಮಂಜಸ ಉತ್ತರ ಕೊಡ್ತಾರೆ ಅದ್ರ ಮೇಲೆ ಕ್ರಮ ತಗೋತೀವಿ. ಈಗ ಅವ್ರು ನೋಟಿಸ್ ಫಸ್ಟ್ ಜಾರಿ ಮಾಡ್ಬೇಕು. ನಾನೀಗ ವಿಸಿಟ್ ಮಾಡಿದ್ನಲ್ಲ, ಈಗ ನೋಟಿಸ್ ಇಶ್ಯೂ ಮಾಡ್ತೀನಿ ಅವ್ರಿಗೆ. ನೋಟಿಸ್ ಉತ್ತರ ಅವ್ರು ಏನು ಉತ್ತರ ಕೊಡ್ತಾರೆ ಅದ್ರ ಮೇಲೆ ಕ್ರಮ ತಗೋತೀನಿ,
ಇದು ನಿಮ್ಮ ಆಯರ್ ಆಫೀಸಿಗೆ ತಿಳಿಸ್ತೀರಾ?
ಗಮನಕ್ಕೆ ತರ್ತೀನಿ.
ಸರ್, ಇವ್ರು
ಯಾಕ್ರಿ? ಹಾಂ, ಕರೆಕ್ಟಾಗಿ ಕೊಡ್ಬೇಕು ತಾನೇ ಎಲ್ಲ ಫುಡ್ಡು.
ಸರ್, ಈ ಉಳಿದಿದ್ದಕ್ಕೇನು ಮೇಡಮ್ ಅವ್ರಿಗೆ ವರದಿ ಕೊಟ್ರೆ
ಸರ್, ಅದು ಔಷಧ ನಾವು ಹುಡುಗರಿಗೆ ಇಲ್ಲೇ ಹಾಕ್ಬೇಕಾ?
ಇಲ್ಲ, ವರದಿ ಕೊಡ್ಲಿ, ವರದಿ ಕೊಟ್ಟ ಬಳಿಕ ಎಷ್ಟಿದೆ ಅದ್ರ ಮೇಲೆ ಅವ್ರ ಮೇಲೆ ಫೈನ್ ಮಾಡಿಸ್ತೀನಿ, ಬಿಡಲ್ಲ.
ಸರ್,
ಡೈಲಿ ಮಕ್ಳಿಗೆ ಆರಾಮ್ ತಪ್ತದ, ಸುಮ್ ಪ್ಯಾಕ್ ಮಾಡಿ ಇಟ್ಟಾರೆ,
ಇದನ್ನು ಮಾರ್ಚ್ ಎಂಡ್, ಮಾರ್ಚ್ ಕಲಾಸ್,
ಇಲ್ಲಿ ನೋಡ್ರಿ, ಈ ತರ ಇಲ್ಲಿ ಮಾರ್ಚ್ ಅಲ್ಲಿ ಇದೆ,
ಒಂದು ಯೂಸ್ ಆಗಿಲ್ಲ.
ಮಾರ್ಚ್ ಲಾಸ್ಟ್
ಇದು ಮಾರ್ಚ್ ಅಲ್ಲಿ ಇದೆ, ಜೂನ್ ಅಲ್ಲಿ ಇದೆ, ಇದೇನಿದೆ ಅದ್ರ ನಾವು ವರದಿ ಕೊಡಿ, ಎಲ್ಲ ಕಂಪ್ಲೀಟ್ ಚೆಕ್ ಮಾಡಿ ಅದು ಅವ್ರಿಗೆ ಪೇಮೆಂಟ್ ಆಗಬೇಕು, ಇದು ಫೈನ್ ಆಗ್ಲೇಬೇಕು.
ಒಂದು ಡ್ರಾಪ್ ಏನಿಲ್ಲ, ಕೊಡ್ಬೇಕಾಗಿತ್ತು. ಅಲ್ಲಿ ಸ್ಟಾಕ್ ಹಂಗ ಐತೆ. ಮಕ್ಳು ಬಂದಾಗ ಆರಾಮಿಲ್ಲಾರ್ದಾಗ
ಅದು ಮಾರ್ಚ್ ಲಾಸ್ಟ್ ಐತಿ ಸರ್.
ಹೌದು,
ಕೊಡ್ಬೇಕಾಗಿತ್ತು.
ಸಾಂಬಾರ್ ಮಸಾಲ.
ಪ್ರತಿ ಮಕ್ಕಳು ಆರಾಮ ಇರಂಗಿಲ್ಲ.
ಸರ್, ಅಸ್ತವ್ಯಸ್ತ ಆಗಿ ಮಲ್ಕೊಂಡ್ರೆ ಹೆಂಗೆ?
ಇದು ಯಾವುದು ಔಷಧ ವೇಟ್ ಇದೆ.
ಮಕ್ಳು ಸಣ್ಣ ಹುಡುಗ್ರು ಇರ್ತಾರೆ, ಅಸ್ತವ್ಯಸ್ತ ಆಯ್ತು ಅಂದ್ರೆ.
ಇಲ್ಲ, ಆಗಿಲ್ಲ ಸರ್. ಡೈಲಿ ಮಕ್ಳಿಗೆ ಹಾಕ್ಬೇಕಾಗಿತ್ತು.
ಏ ಹಂಗಲ್ಲ, ಅದು ಡೈಲಿ ಮಕ್ಕಳು ಹಾಕಲ್ಲ ಇದು.
ಅಲ್ಲ, ಆರಾಮ್ ತಪ್ಪಿದವ್ರಿಗೆ ಮಾತ್ರ ಕೊಡ್ಬೇಕಲ್ರಿ.
ಆರಾಮ್ ತಗೊಂಡ್ರೆ ಅಷ್ಟೇ ಇದು, ಆರಾಮ್ ತಗೊಂಡ್ರೆ ಅಷ್ಟೇ ಇರ್ತದೆ ಅದು.
ಹಂಗಲ್ರಿ, ಎಷ್ಟೋ ಮಂದಿಗೆ ಮಕ್ಳಿಗೆ ಆರಾಮಿಲ್ಲ.
ಏ ಹಂಗಲ್ಲ, ಇದೇನಿದೆ ಇಲ್ಲ, ಇದು ಆಂಟಿಬಯೋಟಿಕ್ ಇದೆ,
ಇಲ್ಲ ಇಲ್ಲ ಇಲ್ಲ, ಕೇಳ್ಬಿಟ್ಟು ಹಾಕ್ಬೇಕಲ್ಲ.
ಅದಕ್ಕೆ ಕೇಳಿ ಹಾಕ್ಬೇಕಾಗಿತ್ತು. ಹಾ, ಕಣ್ಣಿಗೆ ಅಂದ್ರೆ ಸರ್ ಯಾರಿಗೆ ಏನೈತಿ ಏನು ಸ್ವಲ್ಪ ರಿಪೋರ್ಟ್ ಬರಿಬೇಕಾಗಿತ್ತು.
ಇಲ್ಲ ಹಂಗಲ್ಲ.
ಸರ್, ಇದು ಮೊಟ್ಟೆ ನೋಡಿ ಸರ್, ಮೊಟ್ಟೆ.
ಹಾಂ ಹಾಂ ಇಲ್ಲ, ನಾನು ಹೇಳಿದ್ದೀನಿ ಅವ್ರಿಗೆ, ಎಷ್ಟು ಕೆಟ್ಟಿದೆ ಎಲ್ಲ ವಾಪಸ್ ಕೊಡ್ತೀವಿ ಅಂತ ಹೇಳಿದಾರೆ ಅವ್ರು. ಎಷ್ಟು ಕೆಟ್ಟಿದೆ
ಅಲ್ಲ ಸರ್, ಇವಾಗಲೇ ನೀವು ಬಂದಾಗಲೇ ಗೊತ್ತಾಗಿದೆ ಕೆಟ್ಟಿದೆ ಅಂತೇಳಿ ಅವ್ರಿಗೆ.
ಪ್ರತಿ ತಿಂಗಳು ಅದೇ ಹೇಳ್ತಾರ್ರಿ ಅವರು.
ಯಾರಿಗೆ?
ನೀವು ಇವಾಗಲೇ ಬಂದಾಗ ಗೊತ್ತಾಗಿದೆ ಕೆಟ್ಟಿದೆ ಅಂತ.
ಇಲ್ಲ, ನನ್ನ ಗಮನಕ್ಕೆ ತರಬೇಕಾಗಿತ್ತು ಅವರು.
ಮತ್ತೆ ತರ್ಬೇಕಲ್ಲ, ಅವರಲ್ಲಿ ಗೊತ್ತಾಗಬೇಕಾಯ್ತಲ್ಲ ಸರ್.
ಇಲ್ಲ, ಅದು ಅವರು
ಆ ಮಕ್ಕಳಿಗೆ ಹಂಗೆ ಕೊಟ್ರೆ ಯಾರಾದ್ರೂ
ಯಾರು ಕೊಟ್ಟಿದ್ದಾರೆ?
ಸರ್ ನೀವು.
ಅಲ್ಲ ಸರ್, ಹಂಗೆ ಇದಾವೆ ಅದ್ರ ಟ್ರೇಲಲ್ಲಿ.
ಹಾಂ,
ಇವಾಗ ನೀವು ಬಂದು ಚೆಕ್ ಮಾಡಿದ್ರೆ, ಊರ್ ಬಂದು ಚೆಕ್ ಮಾಡಿದ್ರೆ ಗೊತ್ತಾಯ್ತು.
ಹೌದೌದು,
ಇಲ್ಲಪ್ಪ, ಯಾರು ಚೆಕ್ ಮಾಡಿಲ್ಲಪ್ಪ ಅಂದ್ರೆ ಹಂಗೆ ಹೋಗಿ ಅಂತ ಹೇಳಿದ್ರು.
ಹಂಗಲ್ಲ, ಆಗಲ್ಲ, ಗಮನಕ್ಕೆ ತರ್ತಾರೆ, ಎಲ್ಲರೂ ತರ್ತಾರೆ, ಹಂಗೇನಿಲ್ಲ.
ಅಲ್ಲ ಸರ್, ಇವಾಗಲೇ ಬರೀ ಗಮನಕ್ಕೆ ಬಂದಿದ್ದಾರೆ.
ಹೊಸ್ದಾಗಿ.
ಹಂಗಿಲ್ಲ, ಅವ್ರಿಗೆ ಹೆಚ್ಚಿಕ್ ಮುಂದಿನ ತಿಂಗಳಿಗೆ ಡಬಲ್ ಕೊಡ್ತಿರೋ ಸಿಂಗಲ್ ಕೊಡ್ತಿರೋ?
ಇಲ್ಲ, ಡಬಲ್ ಕೊಡಲ್ಲ ಯಾರು ಡಬಲ್ ಕೊಡಲ್ಲ.
ಅಂದ್ರೆ ಹೋದ್ ತಿಂಗಳು ಬಿಟ್ಟಿರ್ತಾರಲ್ಲ ಅವ್ರು.
ಯಾರು
ಈ ಸಲ ಊರ್ ಬಿಟ್ಟು ಹೋಗಿರ್ತಾರ, ಒಂದ್ ತಿಂಗಳು ಬಿಟ್ಟಿರ್ತಾರ ಈ ಸದ್ರಿ.
ಅವ್ರು ಏನ್ ಮಾಡ್ತಾರೆ ಕೇಳ್ಬೇಕ್ರಿ.
ಒಂದ್ ತಿಂಗಳ ಏನ್ ಮಾಡ್ತಾರೆ ಈಗ?
ಅವ್ರು ಊರ್ ತಿಂಗಳು ಬಿಟ್ರ ನಮ್ಗ್ ಗೊತ್ತಿರ್ತೈತಣ್ಣ. ಈಗ ಚೊಚ್ಚಲ ಹೊಟ್ಲಿ ಇರ್ತಾರಲ್ಲ, ಅವ್ರು ಚಾರ್ಜ ಮಾಡಾಕ ಹೋಗಾಕ ಬರಾಕ ಮಾಡ್ತಿರ್ತಾರ.
ಹಾನ್ರಿ,
ಅವ್ರ ಕನ್ಸರ್ನ್ ಹಿಡಿಯಲ್ಲ. ಅವ್ರು ಹೋದ್ರನ್ನ ಅವ್ರಿಗೆ ಕೊಡ್ತೀವಿ.
ಅವ್ರದ್ದು ಅವಾರ್ಡ್ ಅವ್ರು ಕೊಡ್ಬೇಕಲ್ಲ ನಾವು. ಅವ್ರ ಮನ್ಯಾಗ ಕರೆಸಿ ನೀವು ಕೊಡ್ಬೇಕಲ್ಲ.
ಅವ್ರ ಕಡೆ ಕೊಡ್ತೀವ್ರಿ ನಾವು. ಈಗ ಹೋಗೋಣ ಅಂತ ಹೇಳ್ಯಾರ, ಬರ್ರಿ ಸುಗಂಧರ ಮನೆಗೆ ವಿಸಿಟ್ ಮಾಡಮ್ರಿ.
ಇವತ್ ಒಂದ್ ದಿನ ಹೇಳ್ಬೇಡ್ರಿ, 12 ತಿಂಗಳು ಹೇಳ್ರಿ ನೀವು ನಮಗ.
ಆಕಿ ಇಲ್ಲ ಅಂತ ಹೇಳ ಇಲ್ಲ. 12 ತಿಂಗಳಂದ್ರ ಚೊಚ್ಚಲ ಹೆರಿಗೆ ಯಾರು ಇರ್ತಾರ, ಅವ್ರು ಹೋಗುದು ಬರೋದು ಮಾಡ್ತಿರ್ತಾರ, ಅವ್ರಿಗೆ ಕೊಡ್ತೀವಿ.
ಹಾ ಹಾ,
ಇನ್ನಿಂದ್ರ 6 ತಿಂಗಳು ಮುಗಿತೈತಲ್ರಿ.
ए भैया, वो माल अंदर देखा क्यों अभी देख देखा
ಅದು ಸಕ್ರಿ ಪಕ್ರಿ ಏನೇನಿದ ಮಕ್ಕಳದು ಪ್ರತಿ ಒಂದು ಇಡಬಾರ್ದ್ರಿ.
ಎಲ್ಲಾ ಕೊಡ್ತೀವಿ.
यहाँ देख अंडे, वहाँ देख अंडे, क्यों देख।
ಇಲ್ಲ ನೋಡ್ರಿ, ಎಲ್ಲ ಸ್ಟಾಕ್ ಮಾಲ್ ಐತಿನ, ಮಕ್ಳಿಗೆ ಏನೋ ಹಾಕೇ ಇಲ್ಲ.
ಸರಿ ಸರಿ,
ಇದೇನ್ರಿ ಇದು?
ಹೇಳಿ ಹೇಳಿ ನಿಮ್ಮ ಹೇಳ ರಾಜ.
ರೈಸ್ ಮಾಡ್ತೀವಿ, ಸಾಂಬಾರ್ ಮಾಡ್ಬೇಕ್ರಿ.
ಇದೇನ್ರಿ ಬ್ಯಾಳಿ ಇಟ್ಟೆ ಮಾಡಿ ಮಕ್ಳು ಕೊಟ್ಬಿಡ್ತೀರೇನ?
ಸಾಂಬಾರ್ ಮಾಡ್ಬೇಕು. ಇಲ್ರಿ, ಇನ್ನ ಬ್ಯಾಳೆ ಕುದಿಸಿನ್ರಿ, ಸಾಂಬಾರ್ ಮಾಡ್ಬೇಕು.
ಏನೇನು ಉಳ್ದಾವ, ಏನೇನು ಉಳ್ದಾವ ಇಲ್ಲಿ?
ಇಲ್ಲಿ ತತ್ತಿ ಉಳ್ದಾವ್ರಿ.
ಮಾಡಕಂತಾರೆ, ಸಾಂಬಾರ್ ತರಕಾರಿನೇ ಇರಂಗಿಲ್ರಿ.
1 2 3 4 5 6 7 8 9 10 ಟ್ರೈ, 10 ಟ್ರೈ, 11 12 13, 13 ಹೊರಗಡೆ ಎಷ್ಟೈತಿ?
ಈ ತತ್ತಿ ಯಾಕೆ ಹಂಚಿಲ್ಲ ಅವ್ರು? ಎಷ್ಟು ತಿಂಗಳಿಂದ ಹಂಚಿಲ್ಲ?
ತತ್ತಿ 3 ತಿಂಗಳದ ತತ್ತಿ ಹೆಚ್ಚಿಲ್ಲ ಅಲ್ಲಿ.
ಏನಾರ ತಪ್ಪಾದ್ರ ಇಲ್ಲಿ ಕೇಳ.
3 ತಿಂಗಳು.